ನಮಸ್ಕಾರ, ಗುಡ್ ಮಾರ್ನಿಂಗ್. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ನಿನ್ನೆ ರಾತ್ರಿ ಭಾರತ ಮತ್ತು ಪಾಕ್ ನಡುವಿನ ಇದನ್ನು ಸಮರ ಅಂತಲೇ ಹೇಳಬೇಕು, ಹೊಸ ಆಯಾಮವನ್ನು ಪಡೀತು. ಪಾಕಿಸ್ತಾನ ಇದ್ದಕ್ಕಿದ್ದ ಹಾಗೆ ಭಾರತದ ಹಲವು ನಗರಗಳ ಮೇಲೆ ದಾಳಿ ನಡೆಸೋದಕ್ಕೆ ಬಂದಾಯಿತು. ಒಂದು ರೀತಿ ಹುಚ್ಚು ಹಿಡಿದಂತೆ, ಒಂದು ರೀತಿ ತಲೆ ಸರಿಯಾಗಿ ಕೆಲಸ ಮಾಡದೇ ಇರುವಂತೆ ಈ ಶೆಲ್ ದಾಳಿಗಳಿಗೆ ಸಿ ಸುಮ್ಮನೆ ಶೆಲ್ ದಾಳಿ ಮಾಡೋದು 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 ಒಂದು ಪ್ಲ್ಯಾನ್ ಅಂತದ್ದು ಇರುತ್ತೆ. ಒಂದು ಯುದ್ಧ ಅನ್ನೋದಿರುತ್ತಲ್ಲ, ಅದಕ್ಕೊಂದು ಪ್ಲ್ಯಾನ್, ಒಂದು ಯೋಜನೆ ಇರುತ್ತೆ. ಯೋಜನಾಬದ್ಧವಾಗಿ ಕೆಲಸ ಮಾಡಬೇಕಾಗತ್ತೆ. ನೀವು ಭಾರತದ ಸೈನ್ಯ ಆ ರೀತಿ ಯೋಜನಾಬದ್ಧವಾಗಿ ಕೆಲಸ ಮಾಡುವಂಥ ಸೈನ್ಯ. That is what we called as a professionalism. ವೃತ್ತಿಪರತೆ ಇರಬೇಕು. ಬಟ್ ಈ ಪಾಕ್ ಸೈನ್ಯದಲ್ಲಿ ಆ ವೃತ್ತಿಪರತೆ ಇದ್ದಂತೂ ಕಾಣ್ತಾ ಇಲ್ಲ. ಇದ್ದಕ್ಕಿದ್ದ ಹಾಗೆ ಭಾರತದ ಹಲವು ನಗರಗಳ ಮೇಲೆ ದಾಳಿ ನಡೆಸೋದಕ್ಕೆ ಯತ್ನ ಮಾಡ್ತು. ಸೊ ಭಾರತದ ಎಸ್ ಫೋರ್ ಹಂಡ್ರೆಡ್, ಅದಕ್ಕೆ ಸುದರ್ಶನ ಚಕ್ರನೋ ಇನ್ನೇನೋ ಹೆಸರಿನಲ್ಲಿ ಕರೆಯಲಾಗುತ್ತೆ, what ever it may be, ಬಹುತೇಕ ಪಾಕ್ನ ಎಲ್ಲ ಶೆಲ್ಗಳನ್ನು, ಕ್ಷಿಪಣಿಗಳನ್ನು ಆಕಾಶದಲ್ಲೇ ಧ್ವಂಸ ಮಾಡಲಾಯಿತು. ಸತತ ಸತತವಾಗಿ ರಾತ್ರಿಯೆಲ್ಲ ನಡೀತಾ ಇತ್ತು. ಈ ಬೆಳಗ್ಗೆ ಕೂಡ ಮತ್ತೆ ಪಾಕಿಸ್ತಾನ ಶೆಲ್ಲಿಂಗನ್ನು ಪ್ರಾರಂಭ ಮಾಡಿದೆ. ಅದರ ಜೊತೆಗೆ ಭಾರತ ನಿನ್ನೆ ಪಾಕಿಸ್ತಾನದ ಹಲವು ನಗರಗಳ ಮೇಲೆ ದಾಳಿ ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ಲಾಹೋರ್ ಮೇಲೆ, ರಾವಲ್ಪಿಂಡಿ ಮೇಲೆ, ಇಸ್ಲಾಮಾಬಾದ್ ಮೇಲೆ, ಪೇಶಾವರ್ ಮೇಲೆ, ಕರಾಚಿ ಮೇಲೆ. ಸೊ ನಿನ್ನೆ ಕರಾಚಿ ಏನಿದೆ ಅದು ನಮ್ಮ ನೇವಿ ಕರಾಚಿಯ ಬಂದರ್ ಮೇಲೆ ಟಾರ್ಗೆಟ್ ಮಾಡ್ತು ಅಂತ ಹೇಳಲಾಗ್ತಾ ಇದೆ. ಒಂದು ನಾನು ಈ ಅಂಶಗಳನ್ನು ಹೇಳಬೇಕಾದ್ರೆ ತಮಗೆ ಒಂದು ವಿಚಾರನ ನಾನು ಸ್ಪಷ್ಟಪಡಿಸಬೇಕು. ಈ ಸಂದರ್ಭದಲ್ಲಿ ಹಲವು ರೀತಿಯ ಸುದ್ದಿಗಳು ಬರ್ತಾ ಇರ್ತವೆ. ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನು ನೀವು ಪತ್ತೆ ಮಾಡೋದಕ್ಕೆ ಆಗಲ್ಲ. ಒಂದೊಂದು ಮಾಧ್ಯಮಗಳು ಒಂದೊಂದು ರೀತಿ ಹೇಳ್ತವೆ, ವಿದೇಶಿ ಮಾಧ್ಯಮಗಳು ಒಂದೊಂದು ರೀತಿ ಹೇಳ್ತವೆ, ಇನ್ನೊಂದು ಒಂದೊಂದು ರೀತಿ ಹೇಳ್ತವೆ. ಪಾಕಿಸ್ತಾನ ಏನೇನೋ ಸುಳ್ಳುಗಳನ್ನ ಹೇಳ್ತಾ ಹೋಗ್ತವೆ. ಒಂದು ರೀತಿಯಲ್ಲಿ ಸುಳ್ಳಿನ ಮೆರವಣಿಗೆ ನಡೀತಾ ಇರುತ್ತೆ. ಇಲ್ಲಿ ಸತ್ಯವನ್ನು ಹುಡುಕೋದು ಕಷ್ಟ. ಸತ್ಯ ಒಂದನೇ, ಭಾರತ ಮತ್ತು ಪಾಕ್ ನಡುವಿನ ಸಂಘರ್ಷ ಇತ್ತಲ್ಲ, ಅದು ಈಗ ಯುದ್ಧದ ಅಂಚಿಗೆ ಬಂದು ನಿಂತಿದೆ, ಯುದ್ಧ. ಸೊ ಭಾರತ ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ನಾಶಪಡಿಸುತ್ತೆ ಅಂತ ಭಾರತೀಯರು ಬಯಸ್ತಾರೆ ಮತ್ತು ನಂಬ್ತಿದ್ದಾರೆ. ಅದೇ ರೀತಿ ಪಾಕಿಸ್ತಾನ ಕೂಡ ಭಾರತವನ್ನು ಮುಗಿಸ್ಬಿಡಬೇಕು, ಮುಗಿಯುತ್ತೆ ಅಂತ ಅವ್ರು ಹೇಳ್ಕೊಂಡು ಬರ್ತಿದ್ದಾರೆ. ಆದರೆ ಪಾಕಿಸ್ತಾನಕ್ಕೆ ಒಂದು ಫಸ್ಟ್ರೇಷನ್ ಇದೆ, ಭಾರತವನ್ನು ಎದುರಿಸುವುದು ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಆದ್ದರಿಂದ ಹಲವು ರೀತಿಯ ಸುಳ್ಳು ಸುದ್ದಿಗಳನ್ನು ಪಾಕಿಸ್ತಾನ ಹರಡ್ತಾ ಇದೆ. ಸೊ ಇವತ್ತು ಕೂಡ ಭಾಳ ಮಹತ್ವದ ದಿನ ಅಂತಲೇ ನನಗೆ ಅನಿಸುತ್ತೆ. ಬೆಳಗಿನಿಂದ ಸಭೆಗಳು ನಡೀತಾ ಇದೆ. ಹಾಗೆಯೇ ಭಾರತದ ವಿದೇಶಾಂಗ ಇಲಾಖೆ ಏನಿದೆ ಅದರ ಪತ್ರಿಕಾಗೋಷ್ಠಿ ಇದೆ, ಅವ್ರ ವಿವರಗಳನ್ನು ನೀಡಲಾಗ್ತಾ ಇದೆ. ಈ ನಡುವೆ ಪಾಕಿಸ್ತಾನದ ಮೂರು ಯುದ್ಧ ವಿಮಾನಗಳನ್ನು ಭಾರತ ಕೆಡವಿದೆ ಅಂತ ಹೇಳಲಾಗ್ತಾ ಇದೆ. ಅದು ಎಫ್ ಸಿಕ್ಸ್ಟೀನ್ ಇದೆ ಅಂತ, ಜೆ ಸೆವೆಂಟೀನ್ ಇದೆ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಏನಿದೆಯಲ್ಲ ಅದನ್ನು ಸಂಪೂರ್ಣವಾಗಿ ನಾಶಪಡಿಸಿದ್ದು ಭಾರತ ಅನ್ನೋದು ಮಾತ್ರ ನಿಜ. ಆ ಕಾರಣಕ್ಕಾಗಿಯೇ ಭಾರತದ ವೈಮಾನಿಕ ದಾಳಿಯನ್ನು ತಡೆಯುವುದಕ್ಕೆ ಪಾಕಿಸ್ತಾನಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ಪಾಕಿಸ್ತಾನದ ಈ ಶೆಲ್ ದಾಳಿ ಮತ್ತು ಡ್ರೋನ್ ದಾಳಿಯನ್ನು ಯಶಸ್ವಿಯಾಗಿ ಭಾರತ ತಡೆದಿದೆ. ಸೊ ಇಷ್ಟು ನಾನು ಹೇಳ್ಬೋದು. ಅದಕ್ಕಿಂತ ನನಗೀಗ ನಾನು ಹೇಳಕೊಟ್ಟಿದ್ದು ಪಾಕಿಸ್ತಾನವನ್ನು ಈ ಹಂತಕ್ಕೆ ತಂದ ವ್ಯಕ್ತಿಯ ಬಗ್ಗೆ. ಆತ ಮೌಲಿನೋ ಮುಲ್ಲಾನೋ ಏನು ಬೇಕಾದರೂ ಅಂತ ಆತ ಪಾಕಿಸ್ತಾನದ ನಾಶ ಹಂತಿಗೆ ತಂದ. ಅವನೇ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್, ಮುಲ್ಲಾ ಮುನೀರ. ಅವನಿಗಿದು ಬೇಕಾಗಿರಲಿ. ಅವನು ಒಳಗಡೆ ಇದ್ದುದು ಕೇವಲ ಭಾರತ ವಿರೋಧ, ಹಿಂದೂಗಳ ವಿರೋಧ. ಅದರ ಜೊತೆಗೆ ಅವನು ಅವರ ಹಿಂದೆ ಬಾಜ್ವಾ ಇದ್ದ. ಬಾಜ್ವಾ ಹಾಗೆ ನೋಡಿದರೆ ಹಿಸ್ ಸ್ವಲ್ಪ ಇವನಷ್ಟು ಹುಚ್ಚನಾಗಿರಲಿಲ್ಲ, ಮೂರ್ಖನಾಗಿರಲಿಲ್ಲ. ಆತ ಬಹಳ ಸ್ಪಷ್ಟವಾಗಿ ಪಾಕಿಸ್ತಾನ ಆರ್ಥಿಕತೆ ಡೆವಲಪ್ ಆಗಬೇಕು, ಭಾರತದ ಜೊತೆ ಉತ್ತಮ ಸಂಬಂಧ ಹೊಂದಬೇಕು ಅಂತಲೇ ಟ್ರೈ ಮಾಡಿದವನು ಬಾಜ್ವಾ. ಆದರೆ ಇವನು ಸ್ಲೋಲಿ ಬಂದವನು I S I ಮುಖ್ಯಸ್ಥನಾಗಿದ್ದಂಥವನು ಮುನೀರ. I S I ಮುಖ್ಯಸ್ಥನಾಗಿದ್ದವನು ಅವನು ಸೇನಾ ಮುಖ್ಯಸ್ಥನಾಗುವವರೆಗೆ ಅಥವಾ ಆದ ಮೇಲೆ ಸ್ಲೋಲಿ ಸೈನ್ಯವನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳೋಕೆ ಪ್ರಾರಂಭ ಮಾಡಿದ. ಹಲವಾರು ಹಿರಿಯ ಸೇನಾ ಅಧಿಕಾರಿಗಳನ್ನು ಬದಲಿಸಿ ತನ್ನ ಚೇಲಾಗಳನ್ನು ತಂದು ಅಲ್ಲಿ ಪ್ರತಿಷ್ಠಾಪಿಸಿದ. ಹಾಗೆಯೇ ಇಮ್ರಾನ್ ಖಾನ್ ಅವರನ್ನು ಜೈಲಿಗೆ ಅಟ್ಟುವುದರಲ್ಲೂ ಕೂಡ ಈ ಮುನೀರನ ಪಾತ್ರ ಇತ್ತು. ಹಾಗ ನಂತರ ಯಾರು ತ ಪಪೆಟ್ ಆಗಿರ್ತಾರೆ ಅವರನ್ನು ದೇಶದ ಪ್ರಧಾನಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ನವಾಜ್ ಶರೀಫ್ರ ತಮ್ಮ ಶಹಬಾಜ್ ಶರೀಫ್ ಅಂತ ಕೂರಿಸ್ತಾರೆ. ಈ ಶಹಬಾಜ್ ಶರೀಫ್ ಅವನಿಗೆ ಸ್ವಂತ ಆಲೋಚನಾ ಶಕ್ತಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ಮತ್ತು ಅವನ ದೇಹದ ಯಾವ್ಯಾವ ಅಂಗಗಳು ಎಲ್ಲಿರಬೇಕೋ ಅಲ್ಲಿ ಇದೆಯೋ ಇಲ್ವೋ ಅನ್ನೋ ಅನುಮಾನ ನನಗಿದೆ. ಆತ ಪಪೆಟ್ ಪ್ರಧಾನಿ. ಸೊ ಏನು ಮುನೀರ ಹೇಳ್ತಾನೆ ಅದನ್ನ ಇವನು ಮಾಡಬೇಕು ಅಷ್ಟೇ. ಅವನು ಅವನು ಹೇಳಿದ ಸ್ಟೇಟ್ಮೆಂಟ್ ಕೂಡ ಮುನೀರ ಬರ್ಕೊಡ್ಬೇಕು. ಸೊ ಪಾಕ್ ಪ್ರಧಾನಿ ಉಚ್ಚಯಕ್ಕೆ ಹೋಗೋದಿದ್ರು ಲ್ಯಾಟ್ರಿನಿಗೆ ಹೋಗೋದಿದ್ರು ಈ ಮುನೀರನ್ನು ಕೇಳಬೇಕು. ಮುನೀರ್ ಸಂಪೂರ್ಣವಾಗಿ ಪಾಕಿಸ್ತಾನಕ್ಕೆ ನಿಯಂತ್ರಣ ತಗೊಂಡ.
ಪಾಕಿಸ್ತಾನಕ್ಕೆ ನಿಯಂತ್ರಣಕ್ಕೆ ತಗೊಂಡ ಮೇಲೆ ಸೇನೆಯ ವಿರುದ್ಧ ಪಾಕಿಸ್ತಾನದೊಳಗೆ ಒಂದು ಅಸಹನೆ ಪ್ರಾರಂಭ ಆಗ್ತಾ ಇತ್ತು. ಅದು ನೀವು you take for Balochistan, ಅಲ್ಲಿ ರೈಲು ಹೈಜಾಕ್ ಆದ್ದು ಪ್ರಾಯಶಃ ವಿಶ್ವದ ಇತಿಹಾಸದಲ್ಲಿ ಎಲ್ಲೋ ಟ್ರೈನ್ ಹೈಜಾಕ್ ಮಾಡಿದ್ದು ನನಗೆ ಗೊತ್ತಿಲ್ಲ. ನಾನು ಸಿನಿಮಾಗಳಲ್ಲಿ ನೋಡ್ತಾ, ಹಿಂದಿಲಿ ಯಾವುದೋ ಒಂದು ಸಿನಿಮಾದೆಲ್ಲ ಬಂತು ಟ್ರೈನ್ ಹೈಜಾಕ್ ಮಾಡೋದು. ಆದರೆ Baloch Liberation Army you see ಟ್ರೈನನ್ನು ಹರಾಜು ಮಾಡೋದು. ಅದ್ರ ಜೊತೆಗೆ ಸುತ್ತಮುತ್ತ ಎಲ್ಲರ ರಿಲೇಷನ್ ಹಾಳಾಗಿತ್ತು. B L A Baloch Liberation Army ಒಂದು ಕಡೆ ಮಾಡ್ತಾಯಿತ್ತು, ಇನ್ನೊಂದು ಕಡೆ ಯು ಸಿ ಅಫ್ಘಾನಿಸ್ತಾನ ಜೊತೆ ರಿಲೇಷನ್ ಹಾಳಾಗಿತ್ತು. ಅಫ್ಘಾನಿಸ್ತಾನದಲ್ಲಿರೋ ಟಿ ಟಿ ಪಿ ಏನಿದೆ, Tehreek Taliban Pakistan, T T P ಇನ್ನೊಂದು ಕಡೆ ದಾಳಿ ಮಾಡ್ತಾ ಇತ್ತು. ಹೀಗೆ ಸೈನ್ಯದ ಅಸ್ತಿತ್ವ ಏನಿದೆಯಲ್ಲ ಅದೇ ಅಲುಗುವ ಸ್ಥಿತಿಗೆ ಬಂದಿತ್ತು. ಆಗ ಈ ಮುನೀರ ಒಂದು ಯೋಚನೆ ಮಾಡ್ದ, ಈಗ ಮತ್ತೆ ನಾನು ಪಾಕಿಸ್ತಾನವನ್ನು ಸಿ ಪಾಕಿಸ್ತಾನದ ಸೈನ್ಯವನ್ನು ಸಿ ಅದರ ಮೇಲಿರುವ ದೂ ದೂಷಣೆಗಳೇನಿವೆ ಇನ್ನೊಂದೇ ಸರಿಪಡಿಸೋಕ್ಕಿರೋದು ಒಂದೇ ದಾರಿ, ಮತ್ತೆ ಪಾಕಿಸ್ತಾನಕ್ಕೆ ಸೈನ್ಯಕ್ಕೆ ಮತ್ತೆ ಮೊದಲಿನ ರೀತಿ ಪ್ರಭುತ್ವ ಗೌರವ ಬರಬೇಕು ಅಂದರೆ ಫಸ್ಟ್ ಭಾರತವನ್ನು ಹಿಂದೂಗಳನ್ನು ವಿರೋಧಿಸಬೇಕು ಮತ್ತು ಒಂದು ಯುದ್ಧದ ಹಂತಕ್ಕೆ ತಗೊಂಡು ಹೋಗ್ಬೇಕು. ಆಗ ಪಾಕಿಸ್ತಾನದ ಒಳಗಡೆ ಇರುವ ಬೇರೆ ಬೇರೆ ಗುಂಪುಗಳು ಒಂದಾಗ್ತವೆ ಅಂತ ಮುಲ್ಲಾ ಮುನೀರ ಯೋಚನೆ ಮಾಡಿದ. ಯೋಚನೆ ಮಾಡಿ ಅದಕ್ಕೆ ಪ್ಲ್ಯಾನ್ ಮಾಡಿದ್ದು ಪಾಕಿಸ್ತಾನದ ಅನಿವಾಸಿ ಪಾಕಿಸ್ತಾನಿಯರು ಏನಿದ್ದಾರೆ ಅವರ ನಡೆಸಿದ ಸಭೆ. ಆ ಸಭೆಯ ಹೊತ್ತಿಗೆ ಮುನೀರ್ನ ಮನಸ್ಸಿನಲ್ಲಿ ಇಡೀ ಪ್ಲ್ಯಾನ್ it was ಇದು ಅಷ್ಟು ಪ್ಲ್ಯಾನನ್ನು ಮುನೀರ ಸಿದ್ಧಪಡಿಸ್ಕೊಂಡಿದ್ದ. ಸೊ ಅಲ್ಲಿ ಆತ ಭಾರತ ಮತ್ತು ಪಾಕಿಸ್ತಾನದ ವಿಭಜನೆಯ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಹಿಂದೂಗಳನ್ನ ಟಾರ್ಗೆಟ್ ಮಾಡೋಕ್ಕೆ ಶುರು ಮಾಡ್ದ, ಭಾರತವನ್ನು ಟಾರ್ಗೆಟ್ ಮಾಡೋಕ್ಕೆ ಶುರು ಮಾಡ್ದ. ಅದ್ರ ಜೊತೆಗೆ ನಾವೇ ಶ್ರೇಷ್ಠ, ಇಸ್ಲಾಮೇ ಶ್ರೇಷ್ಠ, ಇಸ್ಲಾಂ ಬಿಟ್ಟರೆ ಇಲ್ಲ, ಹಾಗೆಯೇ ನಮ್ಮನ್ನು ಬಿಟ್ಟರೆ ಇಲ್ಲ, ನಮ್ಮ culture, food habit, everything is different from Indians, ಅವರೇ ಬೇರೆ ನಾವೇ ಬೇರೆ ಆಯಿತಾ ಅಂಥೇಳಿ ಇಡೀ ಬೆಂಕಿ ಹಚ್ಚುವುದಕ್ಕೆ ಆತ ಈ ಹೋಮಕುಂಡ ಅಂತಾರೆ ನೋಡಿ, ಅದನ್ನು ಸಿದ್ಧಪಡಿಸ್ಬಿಟ್ಟ. ಹೋಮಕುಂಡವನ್ನು ಸಿದ್ಧ ಸಿದ್ಧಪಡಿಸಿ ಅದಕ್ಕೆ ತುಪ್ಪ ಹಾಕೋದು, ಎಣ್ಣೆ ಹಾಕೋದು, ಎವ್ರಿಥಿಂಗ್ ಈ ಸ್ಟಾರ್ಟೆಡ್. ಅದಾದ ಮೇಲೆ ಆತ ಮಾಡಿರುವ ಕೆಲಸ ಅಂತಂದರೆ ಪಾಕಿಸ್ತಾನದ ಒಳಗಡೆ ಇರುವ ಉಗ್ರಗಾಮಿ ಸಂಘಟನೆಗಳ ಏನಿವೆ, ಭಯೋತ್ಪಾದಕ ಸಂಘಟನೆಗಳು, ಆ ಸಂಘಟನೆಗಳ ಜೊತೆ ಪ್ಲ್ಯಾನ್ ಸಿದ್ಧಪಡಿಸಿದ್ದು. ಲಷ್ಕರ್ ಎ ತೊಯ್ಬಾ, ಇನ್ನು ಲಷ್ಕರ್ ಎ ತೊಯ್ಬಾದ ಇನ್ನೊಂದು ಹೆಸರು ಗುಂಪು ಏನಿತ್ತಲ್ಲ ಟಿ ಆರ್ ಎಸ್ ಅಂತ, ಆ ಆ ಗುಂಪನ್ನು ಹಿಡಿದು ಅವರ ಹತ್ರ ಹಿಡಿದು ಭಾರತದ ಕಾಶ್ಮೀರದ ಮೇಲೆ ಒಂದು ದಾಳಿ ನಡೆಸಬೇಕು. ಸೊ ಆ ದಾಳಿ ನಡೆಸಿದ ತಕ್ಷಣ ಇಂಡಿಯಾ ರಿಯಾಕ್ಟ್ ಮಾಡುತ್ತೆ. ಆವಾಗ ಪಾಕಿಸ್ತಾನದ ಸೈನ್ಯಕ್ಕೆ ಎಲ್ಲರೂ ಬೆಂಬಲ ಕೊಡ್ತಾರೆ, ದೇಶದಲ್ಲಿ ನಾನು ಪವರ್ಫುಲ್ ಆಗ್ತೇನೆ. ಅವನು ಅವನ ತಪ್ಪು, ಹಲವು ತಪ್ಪು ಲೆಕ್ಕಾಚಾರಗಳಲ್ಲಿ ಈ ಮುನೀರಿಂದ ಇನ್ನೊಂದು ಏನು ಅಂದರೆ, ಅವರು ಬಾಲಾಕೋಟ್ ಅಟ್ಯಾಕ್ ಇದನ್ನು ಮಾತ್ರ ನೆನ್ಪಿಟ್ಕೊಂಡು ಹಂಗೆ ಒಂದು ಸಲ ಬರ್ತಾರೆ, ಒಂದು ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಹೊರಟೋಗ್ಬಿಡ್ತಾರೆ ಅಂತ ಹೇಳಿದ. ಅವನಿಗೆ ಈ ರೀತಿ ಭಾರತ ರಿಯಾಕ್ಟ್ ಮಾಡುತ್ತೆ ಅನ್ನುವ ಅರಿವಾಗಲಿ ಆಲೋಚನೆಯಾಗಿ ಇರಲಿಲ್ಲ. ಯಾಕೆಂದರೆ ಈ ಪಾಕಿಸ್ತಾನ ಆರ್ಮಿ ಸಮಸ್ಯೆ ಅದೇನೆ, ಅವರಿಗೆ ಡಿಸಿಪ್ಲಿನ್ ಇಲ್ಲ, ಶಿಸ್ತಿಲ್ಲ, ಒಂದು ಸೈನ್ಯಕ್ಕೆ ಬೇಕಾದ ಶಿಸ್ತಿಲ್ಲ, ಮತ್ತು ಅವರ ಸೈನ್ಯಕ್ಕೆ ಬೇಕಾದ ದೇಶಭಕ್ತಿ ಅನ್ನೋದಿದೆಯಲ್ಲ, ಪ್ಯಾಟ್ರಿಯಾಟಿಸಮ್, ನ್ಯಾಷನಲಿಸಮ್, ಇದು ಯಾವುದು ಪಾಕಿಸ್ತಾನ ಸೈನ್ಯದಲ್ಲಿಲ್ಲ. ಯಾಕೆಂದರೆ ಅವರಿಗೊಂಥರ ಜೀವನದ ಒಂದು ಹಂತದವರೆಗೆ ಹಣ ಆಸ್ತಿ ಮಾಡ್ಕೊಳ್ಳೋದಕ್ಕೆ ಮಾತ್ರ ಸೈನ್ಯ ಮತ್ತು ಅಧಿಕಾರ. ಅದು ಆದಮೇಲೆ ಬಹುತೇಕ ನೀವು ಪಾಕಿಸ್ತಾನದ ಸೈನ್ಯದ ಇತಿಹಾಸವನ್ನು ತೆಗೆದು ನೋಡಿ, ಅವ್ರು ರಿಟೈರ್ಮೆಂಟಿಗೆ ಬಂದ ಮೇಲೆ ಪಾಕಿಸ್ತಾನವನ್ನು ಬಿಟ್ಬಿಡ್ತಾರೆ. ಅವ್ರ ಆಲೋಚನೆನೇ ಮೊದಲು ಪಾಕಿಸ್ತಾನವನ್ನು ಬಿಡೋದು ಯಾವಾಗ, ಅದನ್ನು ಬಿಟ್ಟುಬಿಟ್ಟು ಇಂಗ್ಲೆಂಡ್, ಅಮೇರಿಕಾ, ಅದರ ಕೊಲ್ಲಿ ರಾಷ್ಟ್ರಗಳಲ್ಲಿ ಅವರು ಸೆಟ್ಲ್ ಆಗ್ತಾರೆ. ಅದು ಅವ್ರ ಯೋಜನೆ. ಅಲ್ಲಿಯವರೆಗೆ ಎಷ್ಟು ದುಡ್ಡು ಮಾಡಬೇಕು ಅನ್ನೋದು ಒಂದು. ಎರಡನೇದು, ಆ ಸೈನ್ಯದ ಇನ್ನೊಂದು ಸಮಸ್ಯೆ ಅಂದರೆ ಪಾಕಿಸ್ತಾನದ ಸೈನ್ಯ ಬೇರೆ ಬೇರೆ ವ್ಯವಹಾರಗಳನ್ನು ಮಾಡುತ್ತೆ. Real estate is a major thing for Pakistan army. Real estate ವ್ಯವಹಾರಗಳು, ಹಾಗೇನೆ ಬೇರೆ ಬೇರೆ ಯಾವುದೋ ಇಂಡಸ್ಟ್ರಿಗಳು. ಸೈನ್ಯ ಯಾವುದೋ ಇಂಡಸ್ಟ್ರಿ ಮಾಡೋದು ನಾನು ವಿಶ್ವದಲ್ಲಿ ಪಾಕಿಸ್ತಾನ ಮಾತ್ರ. ಅವರು ಅವರೇ ಉತ್ಪಾದಕರು, ಇಂಡಸ್ಟ್ರಿಗಳನ್ನ ಮಾಡೋದು, ಇನ್ನೊಂದು ಮಾಡೋದು, ಕಾಸು ಮಾಡೋದು, ಮತ್ತೊಂದು ಮಾಡೋದು, ಇಂತಹ ವ್ಯವಹಾರದಲ್ಲಿ ಪಾಕಿಸ್ತಾನದ ಸೈನ್ಯ ನಿರತವಾಗುತ್ತೆ. ಅದರ ಜೊತೆಗೆ ಅದರ ಒಳಗಿರುವ ಆಂತರಿಕ ಬಿಕ್ಕಟ್ಟು ಮತ್ತು ವೈರತ್ವ ಇದೆಯಲ್ಲ, ಅದು ಪರಸ್ಪರ ಒಬ್ಬೊಬ್ಬರನ್ನು ಕಾಲೆಳೆಯುತ್ತಾ ಒಬ್ಬೊಬ್ಬರನ್ನು ಮುಳುಗಿಸುವ ಒಂದು ಹಂತಕ್ಕೆ ತಂದು ನಿಲ್ಲಿಸುತ್ತೆ. ಮುನೀರ ಸಿ ಇದನ್ನು ಮಾಡುವಾಗ ಅವನ ಆಲೋಚನೆಯೂ ಹಾಗೆ ಇತ್ತು ಅನ್ಸುತ್ತೆ. ಆದಷ್ಟು ಬೇಗ ಇಲ್ಲೊಂದು ಮಾಡಿ ಸೈನ್ಯದ ಮುಖ್ಯಸ್ಥನಾಗಿ ಇನ್ನು ಅವನ ತನ್ನ ಟರ್ಮ್ ಕೂಡ ಎಕ್ಸ್ಟೆಂಡ್ ಮಾಡಿಸ್ಕೊಂಡಿದ್ದ. ಸೊ ಇನ್ನೊಂದು ನಾಲ್ಕೈದು ವರ್ಷ ಮಾಡಿಬಿಟ್ಟು ಫುಲ್ ಲೂಟಿ ಮಾಡ್ಕೊಂಡು ಪಾಕಿಸ್ತಾನ ಬಿಟ್ಟು ಹೊಂಟೋಗ್ಬಿಡೋದು. ಇದು ಮುನೀರ್ ಮುಲ್ಲಾ ಮುನೀರ್ನ ಪ್ಲ್ಯಾನ್ ಆಗಿತ್ತು. ಆದ್ದರಿಂದ ಆತ ಒಬ್ಬ ಮುಲ್ಲಾನಂತಲೇ ಅವನು ಯೋಚನೆ ಮಾಡಿದ್ದು, ಅದನ್ನು ಮೀರಿ ಅವನು ಯೋಚನೆ ಮಾಡಿಲ್ಲ. ಸೊ ಬೆಂಕಿ ಹಚ್ಚಬೇಕು ಅನ್ನೋದು, ಅದಕ್ಕೆ ಬೇಕಾದ ವೇದಿಕೆಯನ್ನು ಸಿದ್ಧಪಡಿಸ್ತಾ, ಸೊ ಟೆರರಿಸ್ಟ್ಗಳು ಏನಿದ್ದಾರೆ ಟಿ ಆರ್ ಎಸ್ನ ಇದರೊಳಗೆ ತರಬೇತಿ ಹೊಂದಿದಂತಹ ಟೆರರಿಸ್ಟ್ಗಳನ್ನು ಭಾರತದ ಒಳಗೆ ಕಳಿಸೋದು ಪ್ಲ್ಯಾನ್ ಸಿದ್ಧವಾಯಿತು. ಅದಕ್ಕೆ ಪಾಕಿಸ್ತಾನದ ಸೈನ್ಯ ಏನಿದೆ ಅದು ಫೆಸಿಲಿಟೇಟ್ ಮಾಡ್ತು. ಗಡಿ ಹತ್ರ ಬಂದ ತಕ್ಷಣ ಪಾಕ್ ಆಕ್ಯುಪೈಡ್ ಕಾಶ್ಮೀರದಿಂದ ಸೊ ಒಳಗೆ ಕಳಿಸುವಂಥದ್ದು. ಸೊ ಎಲ್ಲ ಮಾಡಿಬಿಟ್ಟು ಗಡಿಯಲ್ಲಿ ಕದ್ದು ಮುಚ್ಚಿ ಈ ಟೆರರಿಸ್ಟ್ಗಳನ್ನು ಭಾರತದ ಒಳಗಡೆ ಬಿಡಲಾಯಿತು. ಬಿಟ್ಟ ಮೇಲೆ ಅವರು ಸ್ಥಳೀಯರು ಕೆಲವರು ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ, ಇಲ್ಲ ಅಂತಲ್ಲ, ಆದರೆ ಪೂರ್ಣ ಕಾಶ್ಮೀರ ಸಪೋರ್ಟ್ ಮಾಡಲ್ಲ. I don't agree for that. ಕೆಲವರು ಇದ್ದೇ ಇರ್ತಾರೆ. ಯು ಸಿ that ಎಲ್ಲ ಸಮಾಜದಲ್ಲೂ ಈ ತಾಯಿಗಂಡರು ಇನ್ನೊಬ್ಬರು ಮತ್ತೊಬ್ಬರು ಇದ್ದೇ ಇರ್ತಾರೆ, ಹೇಳೋಕ್ಕಾಗಲ್ಲ. ಈಗಲೇ ಪಾಕಿಸ್ತಾನದ ಸ್ಪೈಗಳಲ್ಲಿ ಅತಿ ಹೆಚ್ಚು ಹಿಂದೂಗಳಿದ್ದಾರೆ. ಹಾಗಿದ್ರೆ ಹಿಂದೂಗಳೆಲ್ಲ I S I ಏಜೆಂಟರು ಅಂತ ಹೇಳೋಕ್ಕಾಗತ್ತೆ ನಾವು? ವುಡ್ ಅದು ರಾಂಗ್, that is wrong, ಹಂಗೆ ಹೇಳೋಕ್ಕಾಗಲ್ಲ ಅಲ್ವಾ? ಕೆಲವರು ಇರ್ತಾರೆ. ಅದರಿಂದ ಇಡೀ ಕಾಶ್ಮೀರದಲ್ಲಿ ಕೆಲವರು ಬೆರಳೆಣಿಕೆಯಷ್ಟು ಜನ ಪಾಕಿಸ್ತಾನದಿಂದ ಬಂದಂಥ ಈ ಟೆರರಿಸ್ಟ್ಗಳಿಗೆ ಆಶ್ರಯವನ್ನು ಒದಗಿಸಿದ್ರು. ಅದು ಇಡೀ ಕಾಶ್ಮೀರ ಅಲ್ಲ. ಅದಾದ ನಂತರ ಇಡೀ ಕಾಶ್ಮೀರವೇ ದೇಶದ್ರೋಹಿಗಳು ಅನ್ನೋ ಟೈಪ್ ಪ್ರಚಾರಗಳು ಇನ್ನೊಂದು ಈ ಗೋಧಿ ಮೀಡಿಯಾ ಅವರು ಇವರು ಸ್ಟಾರ್ಟ್ ಮಾಡಿದ್ರು. That was wrong. So ಅದನ್ನು ಪ್ಲ್ಯಾನ್ ಮಾಡಿದ್ರು, ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರು. ಆ ಇಂಪ್ಲಿಮೆಂಟ್ ಮಾಡುವ ಸಂದರ್ಭದಲ್ಲಿ ಸೊ ಕೆಲವು ಇಂಟೆಲಿಜೆಂಟ್ ಇನ್ಪುಟ್ಗಳಿದ್ದು, ಏನೋ ಒಂದು ಆಗುತ್ತೆ ಅನ್ನೋದು ಗೊತ್ತಿತ್ತು. ಸೊ ಇಂಟೆಲಿಜೆನ್ಸ್ ಆ ವಿವರವನ್ನು ಪ್ರಧಾನಿಯವರ ಕಚೇರಿಗೂ ಕಳಿಸಿದ್ರು, ಕೆಲವರು ಕಳಿಸಿದ್ರು, ಸಮಥಿಂಗ್ will happen ಅಂತ. ಆಗ ಸರಿಯಾಗಿ ಪ್ಲ್ಯಾನ್ ಮಾಡಬೇಕಾಗಿತ್ತು. ಆ ಪ್ಲ್ಯಾನಿಂಗ್ ಆಗೇ ಇಲ್ಲ. ಅದು ಆಗಿದ್ದರೆ ಎರಡು ಸಾವಿರ ಜನ ಪ್ರವಾಸಿಗರು ಇರುವಲ್ಲಿ ಯು ಸಿ ನೀವು ಒಂದು ಹತ್ತು ಜನ ಸಶ ಸಶಸ್ತ್ರ ಪಡೆಯವ್ರನ್ನ ಹತ್ತತ್ತು ಜನ ಕಳಿಸಿದ್ರೆ ಸಾಕಿತ್ತು, ಟೆರರಿಸ್ಟ್ ಏನೂ ಆಗ್ತಿರಲಿಲ್ಲ. But that was a mistake. ಯಾಕೆ ಏನು ಅಂತ ನಾನು ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಹೋಗಲ್ಲ, ಸರಿಯಾದದ್ದಲ್ಲ, ಅದು ಅವಾಯ್ಡ್ ಆಗ್ಬಿಡ್ತಿತ್ತು. ಅದು ಆಗಿಲ್ಲ. ಅದಾದ ಮೇಲೆ ಯು ಸಿ ಈ ಘಟನೆಯ ನಂತರ India planned it properly. Bharat ಇದನ್ನು ಭಾಳ ಸ್ಪಷ್ಟವಾಗಿ, ಭಾಳ ನಮ್ಮ ಸಶಸ್ತ್ರ ಪಡೆಗಳು ಭಾಳ ಚೆನ್ನಾಗಿ ಅದನ್ನು ಪ್ಲ್ಯಾನ್ ಮಾಡಿದ್ರು. ಅವ ಮೋದಿಯವರು, ಪ್ರಧಾನಿಯವರು ಅದನ್ನು ಡೈರೆಕ್ಟ್ ಮಾಡಿದ್ರು. ಸೊ ಇಂಪ್ಲಿಮೆಂಟ್ ಮಾಡೋದರಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವ್ರ ಪಾತ್ರನೂ ಇತ್ತು. ನಾವು ಅದನ್ನ ಸತ್ಯ ಸತ್ಯನೇ ಡಿನೈ ಮಾಡಬಾರ್ದು. So planned it hundred percent perfect. Planning was very good. Usually planning ಒಂದೇ ಆದರೆ ಆಗಲ್ಲ. That's a second thing is a implementation. ಮತ್ತು ಒಂದು ಪ್ಲ್ಯಾನ್ ಇರುತ್ತೆ ನೋಡಿ, ಒಂದು ಪ್ಲ್ಯಾನ್ ಮಾಡಿದ ಮೇಲೆ ಅದನ್ನ ಫೈನ್ ಟ್ಯೂನ್ ಮಾಡಬೇಕು, ಫೈನ್ ಟ್ಯೂನ್ ಮಾಡಿಬಿಟ್ಟು ಇಂಪ್ಲಿಮೆಂಟ್ ಮಾಡಬೇಕು. ಸೊ ಹಾಗೇನೆ ಸೊ ಪ್ರಧಾನಿಯವರು ಮೋದಿಯವರು ಇನ್ಸ್ಟ್ರಕ್ಷನ್ ಕೊಟ್ಟರು, ಈ ರೀತಿ ಇರಲಿ ಅಂತ, ನಿಮಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೀವಿ ಅಂತ ಸೈನಿಕ ಹೇಳಿದ್ರು. ಸೈನ್ಯದಲ್ಲಿ ಕಾನ್ಫಿಡೆನ್ಸ್ ಇತ್ತು. ಸೊ ಪ್ರಧಾನಿಯವರು ಈ ವಿಶ್ವಾಸವನ್ನು ತುಂಬಿದ ಮೇಲೆ ಭಾರತೀಯ ಸೈನಿಕರ ಕಾನ್ಫಿಡೆನ್ಸ್ ಇನ್ನೂ ಜಾಸ್ತಿ ಆಯಿತು.
ಆ ಕಾನ್ಫಿಡೆನ್ಸ್ ಜಾಸ್ತಿ ಆದಮೇಲೆ ಅವರು ಪ್ಲ್ಯಾನ್ಡ್ it properly plan ಮಾಡಿ, how to move about, how to do it. So ನೋಡಿ, ನೀವು ಈ ಏನು ದಾಳಿ ಮಾಡಿದ್ರಲ್ಲ ಈ ಟೆರರಿಸ್ಟ್ಗಳ ಅಡಗು ತಾಣಗಳ ಮೇಲೆ ಒಂಬತ್ತು ಕಡೆ, it was hundred percent fool proof ಅಂತ. ಹಂಡ್ರೆಡ್ ಪರ್ಸೆಂಟ್ ಯಾವ ಟಾರ್ಗೆಟ್ ಇದೆಯೋ ಆ ಟಾರ್ಗೆಟನ್ನು ಬಿಟ್ಟು ಒಂದು ಸ್ವಲ್ಪ ಆ ಕಡೆನೂ ಈ ಕಡೆನೂ ಹಾಗೇ ಇಲ್ಲ, ಅಷ್ಟು ಪರ್ಫೆಕ್ಷನ್ ಅದು. ಇಲ್ಲಿ ಇಲ್ಲಿ ಹೋಗಿ ಬಾಂಬ್ ಬೀಳಬೇಕು, ಇಲ್ಲಿ ಭಯೋತ್ಪಾದಕರಿದ್ದಾರೆ, ಅವ್ರನ್ನ ಮುಗಿಸ್ಬೇಕು, ಅವ್ರು ಸಾಯಬೇಕು. So that was a perfect planning and implementation. So ಆಯಿತು. ಅದಾದ ಮೇಲೆ ಪಾಕಿಸ್ತಾನಕ್ಕೆ ಏನು ಮಾಡಬೇಕು ಗೊತ್ತಿಲ್ಲ. ಮುನೀರ್ನ ಕೆಟ್ಟ ದಿನ ಸಮಯ ಮೊದಲೇ ಪ್ರಾರಂಭ ಆಗಿತ್ತು ಮುನೀರಂದು, ಅದು ಇನ್ನೊಂದು ಹಂತಕ್ಕೆ ತಿರ್ಕೊಂಡು. ಸೊ ಅದಾದ ಮೇಲೂ ಈ ಮುನೀರ್ ಕಂಪ್ನಿ ಬುದ್ಧಿ ಇದ್ದಿದ್ದರೆ ಆ ಭಯೋತ್ಪಾದಕರನ್ನ ತಂದುಬಿಟ್ಟು ಅವರ ಅಂತ್ಯ ಸಂಸ್ಕಾರ ನಡೆಸಬೇಕಾದ್ರೆ ಅವರಿಗೆ ಸರ್ಕಾರಿ ಮನ್ನಣೆಗಳನ್ನು ಕೊಟ್ಟು ಯಾರೂ ಮಾಡ್ತಾರೆ, ಯಾವ ದೇಶದಲ್ಲೂ ಮಾಡಲ್ಲ ಭಯೋತ್ಪಾದಕರು. ಅದರಲ್ಲಿ ಕೆಲವರಂತೂ ಯುನೈಟೆಡ್ ನೇಷನ್ಸ್ ಲಿಸ್ಟ್ನಲ್ಲಿ ಭಯೋತ್ಪಾದಕರ ಲಿಸ್ಟ್ನಲ್ಲಿದ್ದವರು. ಅವ್ರನ್ನ ಯಾರೋ ಮಹಾನ್ ದೇಶಭಕ್ತರು ಅನ್ನೋ ಟೈಪ್ ಈ ಮುನೀರ್ ಕಂಪ್ನಿ ಹೋಗ್ಬಿಟ್ಟು ಅವ್ರಿಗೆ ಒಂದು ಸೆಲ್ಯೂಟ್ ಹೊಡೆದು ಅವ್ರ ಮೇಲೆ ಪಾಕಿಸ್ತಾನ ಧ್ವಜ ಹಾಕ್ಬಿಟ್ಟು ತಗೊಂಡೋಗ್ಬಿಟ್ಟು ಅವ್ರನ್ನ ಸಮಾಧಿ ಮಾಡೋರಿಗೆ ಹೋದರು. ಸೊ ಇದಾದ ಮೇಲೆ ಭಾರತದ ರಿಯಾಕ್ಷನ್ ಏನಿದೆ ಅದು ಅಲ್ಲಿ ನಿಂತೋಗಿತ್ತು, ಹೋಗುತ್ತೆ ಅಂತ ಅಂದ್ಕೊಂಡಿದ್ರು ಅವರು. ಆದರೆ ಮುನೀರ ಇನ್ನೊಂದು ರೀ ಯೋಚನೆ ಮಾಡಿದ್ದ. ಏನು ಅಂದರೆ, ಎಸ್ ಒಂಚೂರು ದಾಳಿ ಗೀಳಿ ಮಾಡಿದರೆ ನಾವು ಇವರು ತಣ್ಣಗಾಗ್ಬಿಡ್ತಾರೆ ಅಂದ್ಕೊಂಡಿದ್ದ. ಆದರೆ ಅವರಿಗೆ ಭಾರತದ ಈ ಎಸ್ ಫೋರ್ ಹಂಡ್ರೆಡ್ನ ಸ್ಟ್ರೆಂತ್ ಏನಿದೆ ಅನ್ನೋ ಅರಿವಿರಲಿಲ್ಲ ಅವರಿಗೆ. ಸೊ ಇಂಡಿಯಾ ಕೂಡ ಈಗ ಫಸ್ಟ್ ಟೈಮ್ ಅದನ್ನು ಇನ್ಸ್ಟಾಲ್ ಮಾಡಿದ್ರಿಂದ ಅದನ್ನು ಒಂಥರ ಟೆಸ್ಟ್ ಮಾಡಿದ ಹಾಗೆ ಅಂತ. But it was also hundred percent perfect. ಆಕಾಶದ ಮೇಲ್ಗಡೆ ಬಿಸಿ ಸತತವಾಗಿ ನಿನ್ನೆ ಕ್ಷಿಪಣಿಗಳು, ಶೆಲ್ಗಳು ಜಿ ಜಿ ಅಂತ ಹಾರಿ ಬರ್ತಾ ಇದ್ದು, ಅದನ್ನು ಆಕಾಶದಲ್ಲೇ ಎಸ್ ಫೋರ್ ಹಂಡ್ರೆಡ್ ಅಷ್ಟು ಆಕಾಶದಲ್ಲೇ ನಾಶಪಡಿಸಿದ್ದು. ಆಗ ಇಡೀ ಆಕಾಶದಲ್ಲಿ ಯುಸಿ ನಕ್ಷತ್ರಗಳು ಬಂದು ಒಂದು ಒಂದು ನಕ್ಷತ್ರಗಳು ಹೊಡೆದುಕೊಂಡು ಅಲ್ಲಿ ನರ್ತನ ಮಾಡ್ತಾ ಇದ್ದ ಕಾಣ್ತಾ ಇತ್ತು, ನಕ್ಷತ್ರಗಳ ಮೆರವಣಿಗೆ ಅನ್ನುವ ಹಾಗೆ. ಸೊ ಇಡೀ ಆಕಾಶ ಈ ಪಾಕ್ನ ಈ ಕ್ಷಿಪಣಿಗಳಿಂದ ಕ್ಷಿಪಣಿಗಳ ರೀತಿ ಒಂದು ಮಾಲೆಯ ರೀತಿ ಬರ್ತಾ ಇದ್ದರೆ ಎಸ್ ಫೋರ್ ಹಂಡ್ರೆಡ್ ಹೋಗಿ ಅವ್ರನ್ನ ಅಷ್ಟು ಹೊಡೆದು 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 ಮಲಗಿಸ್ತಾ ಇತ್ತು. ಸೊ ಇದು ಇಡೀ ರಾತ್ರಿ ನಡೀತು. ಅದಾದಮೇಲೆ ಸೊ ಭಾರತ ಪ್ರತಿಕಾರ ನೀಡೋದಕ್ಕೆ ಅಥವಾ ಅದಕ್ಕೆ ಸಿಂಧೂರ್ ಎರಡು ಅನ್ನಿ, ಸಿಂಧೂರ ಮೂರು ಅನ್ನಿ, whatever it may be, ready ಇತ್ತು. ರಾತ್ರಿನೇ ಪಾಕಿಸ್ತಾನದ ಹಲವು ನಗರಗಳ ಮೇಲೆ ದಾಳಿ ನಡೆಸಿತು.
ಸೊ ಕರಾಚಿ ಬಂದರುಗಳ ಮೇಲೆ ದಾಳಿ ವಿವರಗಳು ಬರಬೇಕಾಗಿದೆ. ಈಗ ಇನ್ನೇನು ಒಂದು ಗಂಟೆಯಲ್ಲಿ ಭಾರತದ ವಿದೇಶಾಂಗ ಇಲಾಖೆ ಪತ್ರಿಕಾಗೋಷ್ಠಿ ಮಾಡಲಿದೆ, ಅದು ಇನ್ನಷ್ಟು ವಿವರಗಳು ದೊರಕಬಹುದು. ಆದರೆ ಇದು ಇಲ್ಲಿಗೆ ನಿಲ್ಲುತ್ತೆ ಅಂತ ಅನಿಸಲ್ಲ, ನನಗನ್ನಿಸ್ತಾ ಇಲ್ಲ. ಯಾಕಂದರೆ ಪಾಕಿಸ್ತಾನ ಹುಚ್ಚು ರಾಷ್ಟ್ರ, ಹುಚ್ಚರ ಕೈಯಲ್ಲಿದೆ. ನಾನು ಅದನ್ನು ಮೊದಲಿಂದನೂ ಹೇಳ್ತಾ ಇದ್ದೀನಿ. ಮೂರ್ಖರು ಅವನು ಈ ಮುನೀರ ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ಸಮಾಧಿ ಮಾಡಿ ಬದುಕುಳಿದ್ರೆ ಇನ್ನೆಲ್ಲ ಹಾರೋಗ್ತಾನೆ ಅಷ್ಟೆ. ಆ ಲೆವೆಲಿಗೆ ಪಾಕಿಸ್ತಾನವನ್ನು ತರ್ತಾನೆ. ಅವನೊಬ್ಬ ಈ ಹುಚ್ಚು ದೊರೆ ಅಂತಿದ್ರು, ಈ ರೀತಿ ಹುಚ್ಚು ದೊರೆ ಅವನು ಅಧಿಕಾರವನ್ನು ಪೂರ್ಣ ಹಿಡಿದುಕೊಂಡು ಪಾಕಿಸ್ತಾನವನ್ನು ಮುಗಿಸ್ಬಿಟ್ಟು ಮುನೀರ ಹೊರಟೋಗ್ತಾನೆ. ಈಗಲಾದರೂ ಈಗ ಅವರು ವೇಟ್ ಮಾಡ್ತಿರೋದು ಯಾವುದೋ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರೋ ಬಂದು ಒತ್ತಡ ಹಾಕಿ ಭಾರತ ಮೇಲೆ ಯುದ್ಧವನ್ನು ನಿಲ್ಲಿಸ್ತಾರೋ ಅಂತ. ಭಾರತ ಇದನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗುವ ಲಕ್ಷಣ ನನಗೆ ಕಾಣ್ತಾ ಇದೆ. Let us wait and see. So ಇನ್ನೇನು ಬೇರೆ ಮೇಜರ್ ಡೆವಲಪ್ಮೆಂಟ್ ಇದ್ದಾಗ ಮತ್ತೆ ನಾನು ಬಂದು ಮಾತಾಡ್ತೀನಿ. ಇದು ಏನೇ ಇರಲಿ, ಮುಲ್ಲಾ ಮುನೀರ್ನ ಕಥೆಯನ್ನು ತಮ್ಮ ಮುಂದೆ ಇಟ್ಟಿದ್ದೀನಿ. ಮುಲ್ಲಾ ಮುನೀರ ಎಲ್ಲ ಮುಗಿಸಿದ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ನಮಸ್ಕಾರ.